ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ರಾಜ್ಯದಲ್ಲಿ ಕುರ್ಚಿ ಫೈಟ್ ಬೆಳವಣಿಗೆ ಬಹಳ ದೊಡ್ಡದಾಗಿ ನಡೀತಾ ಇದೆ. ಅದಕ್ಕೊಂದು ತಾರ್ಕಿಕ ಅಂತ್ಯ ಯಾವಾಗ ಸಿಗತ್ತೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಬೆಳವಣಿಗೆಗಳು ಮಾತ್ರ ಮಹತ್ವದಲ್ಲಿ ನಡೀತಾ ಇದೆ. ಇವತ್ತಿನ ಬೆಳವಣಿಗೆಯನ್ನ ಗಮನಿಸೋದಾದ್ರೆ, ಒಂದು ಕಡೆಯಲ್ಲಿ ರಾಹುಲ್ ಗಾಂಧಿ ಅವರ ಜೊತೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೂರವಾಣಿ ಸಂಪರ್ಕದಲ್ಲಿ ಮಾತನಾಡಿದ್ದಾರೆ. ಇಲ್ಲಿನ ಬೆಳವಣಿಗೆಗಳು ಮತ್ತು ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮತ್ತು ಕೆಲವು ನಾಯಕರ ಜೊತೆ ಆಡಿರುವ ಮಾತುಗಳ ವಿವರ ಮತ್ತು ಮುಂದಿನ ರಾಜಕೀಯ ಪರಿಣಾಮದ ಬಗ್ಗೆ ಅವರಿಗೆ ವಿವರಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಇನ್ನೊಂದ್ ಕಡೆಯಲ್ಲಿ ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಕರೆ ಮಾಡಿ, ನಾನ್ ನಿಮ್ಗೆ ಕರೆ ಮಾಡಿ ಮಾತಾಡ್ತೀನಿ ಅನ್ನೋ ಒಂದು ಅಭಯ ಹಸ್ತವನ್ನ ಅವರಿಗೆ ನೀಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಈ ನಡುವೆ ಶಾಸಕರ ಬಲ ಯಾರಿಗೆ, ಯಾರು ಒಲವು ಯಾರ ಕಡೆಗೆ ಅನ್ನೋ ಪ್ರಶ್ನೆ ಇರೋದ್ರಿಂದ, ಹೆಚ್ಚಿನ ಒಲವು ಮುಖ್ಯಮಂತ್ರಿ ಆಗೋದಕ್ಕೆ ಬೇಕಾಗಿರೋದ್ರಿಂದ ರಾಜಣ್ಣವರ ಮಾತಿರ್ಬೋದು, ಬಸವರಾಜ ರಾಯರೆಡ್ಡಿ ಅವರ ಮಾತಿರ್ಬೋದು, ಇಬ್ರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡಿದ್ರೆ ಮಾತನಾಡ್ತಿದ್ದಾರೆ. ಜೊತೆಗೆ ಶಾಸಕರ ಬೆಂಬಲದ ಬಗ್ಗೆನೂ ಮಾತನಾಡ್ತಿದ್ದಾರೆ. ಆ ಕಾರಣಕ್ಕಾಗಿ ಈಗ ಡಿ ಕೆ ಶಿವಕುಮಾರ್ ಅವರು ತಮ್ಮ ಶಾಸಕರ ಬೆಂಬಲವನ್ನ ಹೆಚ್ಚು ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಾಗಿನೇ ಜೈಲ್ನಲ್ಲಿರುವಂತ ಕೆಲವು ಶಾಸಕರನ್ನ ಭೇಟಿಯಾಗಿದ್ರು. ಅವರ ಒಂದು ತಂಡ ದೆಹಲಿಗೆ ತೆರಳಿತ್ತು, ಮತ್ತೊಂದು ತಂಡ ದೆಹಲಿಗೆ ತೆರಳಿತ್ತು, ಇನ್ನೂ ಒಂದು ತಂಡ ದೆಹಲಿಗೆ ತೆರಳೋದಕ್ಕೆ ಸಿದ್ಧವಾಗಿದೆ. ಈ ನಡುವೆನೆ ಯಾರೆಲ್ಲ ಸಿದ್ದರಾಮಯ್ಯ ಬಣದಲ್ಲಿದ್ದಾರೆ ಆ ಹಿರಿಯರನ್ನ ಭೇಟಿಯಾಗಿ ತಮ್ಗೆ ಬೆಂಬಲ ನೀಡುವಂತೆ ಮನವಿ ಮಾಡಿಕೊಳ್ಳುವ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಅವರು ಮಾಡ್ತಿದ್ದಾರೆ. ಅದರ ಭಾಗವಾಗಿಯೇ ಆ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ ಅನ್ನೋ ಮಾಹಿತಿ ಇದೆ. ನಾಯಕತ್ವದ ಬಗ್ಗೆ ಯಾವುದೇ ಮಾತುಕತೆ ಇಲ್ಲ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು ಕೂಡ ಈ ಸಂದರ್ಭದಲ್ಲಿ ಭೇಟಿ ಬಹಳ ಮುಖ್ಯ ಆಗುತ್ತೆ. ಅದರ ಹೊರತಾಗಿ ಚರ್ಚೆಗಳು ನಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ರಾಜಕೀಯ ವಲಯದಲ್ಲಿ ಮತ್ತು ರಾಜಕೀಯ ವಲಯವನ್ನ ಬಲ್ಲ ಎಲ್ರಿಗೂ ಕೂಡ ಅರ್ಥವಾಗೋದು. ಹಾಗಾಗಿ ಈ ಬಗ್ಗೆ ಮಾತುಕತೆ ನಡೆದಿದೆ. ಆದ್ರೆ ಕೆಲವರು ಮಾತ್ರ, ಅಂದ್ರೆ ಸಿದ್ದರಾಮಯ್ಯನವರ ಕಟ್ಟ ಅಭಿಮಾನಿಗಳು ಮಾತ್ರ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರನ್ನ ಬೆಂಬಲಿಸಬಾರದು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನೊಂದ್ ಕಡೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಮತ್ತೆ ಕರ್ನಾಟಕಕ್ಕೆ ವಾಪಸ್ ಬಂದ ನಂತರದಲ್ಲಿ ಕೆಲವು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಪಕ್ಷಕ್ಕಾಗಿ ದುಡಿದಿದ್ದಾರೆ, ಡಿ ಸಿ ಎಂ ಆಗಿದ್ರು ಅವರು, ಹಾಗಾಗಿ ಮತ್ತೆ ಯಾರೋ ಒಬ್ಬ ವ್ಯಕ್ತಿ ಮುಖ್ಯ ಅಲ್ಲ, ಎಲ್ಲ ವ್ಯಕ್ತಿಗಳಿಂದಾನೇ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರು ಇದಕ್ಕಿಂತ ಮುಂಚೆನೂ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇತ್ತು, ಈ ತರದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ಬಿ ಕೆ ಹರಿಪ್ರಸಾದ್ ಅವರು ಡಿ ಕೆ ಶಿವಕುಮಾರ್ ಒಂದ್ ಮಾತು ಹೇಳಿದ್ರು ಏನು ಅಂತಂದ್ರೆ, ಇದೊಂದು ಐದಾರು ಜನರ ನಡುವೆ ಆಗಿರುವ ವ್ಯಾಪಾರ ಅನ್ನೋ ಪದ ಬಳಕೆಯನ್ನ ಮಾಡಿದ್ರು. ಇದಕ್ಕೆ ಬಿ ಕೆ ಹರಿಪ್ರಸಾದ್ ಅವರು ಸ್ವಲ್ಪ ಸಿಟ್ಟನ್ನ ವ್ಯಕ್ತಪಡಿಸಿದ್ದಾರೆ. ಏನೇ ತೀರ್ಮಾನ ಆದ್ರೂ ಕೂಡ ಅಬ್ಸರ್ವರ್ಸ್ ಬರ್ಬೇಕು ಕರ್ನಾಟಕಕ್ಕೆ ಮತ್ತು ಸಿ ಎಲ್ ಪಿ ಸಭೆಯಲ್ಲಿ ತೀರ್ಮಾನ ಆಗ್ಬೇಕು, ಅದನ್ನ ಹೈಕಮಾಂಡ್ ಗಮನಕ್ಕೆ ತರಬೇಕು, ಆ ನಂತರ ಮುಖ್ಯಮಂತ್ರಿ ಆಯ್ಕೆ. ಈಗ ಬದಲಾವಣೆ ಅಂತ ಬಂದ್ರು ಕೂಡ ಸಿ ಎಲ್ ಪಿ ಸಭೆಯಲ್ಲಿ ಅದು ತೀರ್ಮಾನ ಆಗ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಇದು ವ್ಯಾಪಾರ ಅಲ್ಲ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಹಾಗಾಗಿ ರಾಜಕೀಯ ಬೆಳವಣಿಗೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೈಕಮಾಂಡ್ ಏನ್ ಹೇಳುತ್ತೋ ಅದಕ್ಕೆ ನಾನು ಬದ್ಧ ಅಂತ ಹೇಳ್ತಿದ್ದಾರೆ. ಆದ್ರೆ ಹೈಕಮಾಂಡ್ ಅವರನ್ನ ನೀವು ಕುರ್ಚಿಯಿಂದ ಇಳೀರಿ ಅಂತ ಹೇಳೋದಕ್ಕೂ ಯೋಚನೆ ಮಾಡ್ಬೇಕಾದಂತ ರಾಜಕೀಯ ವಾತಾವರಣ ಮತ್ತು ಪರಿಸ್ಥಿತಿ ದೇಶ ಮತ್ತು ರಾಜ್ಯದಲ್ಲಿದೆ. ಈ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನ್ನಾಳಿ ಚಂದ್ರಶೇಖರ್ ಅವರಿದ್ದಾರೆ. ನಮಸ್ಕಾರ ಹೊನ್ನಾಳಿ ಚಂದ್ರಶೇಖರ್ ಅವರೇ.
ನಮಸ್ಕಾರ.
ಇವತ್ತು ನಡೀತಿರೋ ಬೆಳವಣಿಗೆ ಮತ್ತು ಈಗ ಒಟ್ಟು ಆಗ್ತಿರೋ ಬೆಳವಣಿಗೆಗಳ ಕುರಿತಂತೆ ತಮ್ಮ Point of View ಏನು? ಬದಲಾವಣೆನ, ಯಥಾಸ್ಥಿತಿ ಮುಂದುವರಿಕೆ, ಯಾರು ಗೊಂದಲದಲ್ಲಿದ್ದಾರೆ, ಯಾರು ಒಂದು ಬಹುಮತವನ್ನ ಅಥವಾ ಒಂದು ಮೇಲುಗೈ ಸಾಧಿಸಿದ್ದಾರೆ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎರಡು ಪ್ರಮುಖವಾದಂತ ಒಂದು ಡೈಲಾಗ್ ಬಂದಿದೆ. ಒಂದು ಸೀಕ್ರೆಟ್ ಡೀಲ್ ಅಂತಕ್ಕಂಥದ್ದು, ರಹಸ್ಯ ಒಪ್ಪಂದ ಅಂತೇಳಿ, ಇನ್ನೊಂದು ವೇಟ್, ಕಾಯಿರಿ ಅಂತೇಳಿ, ನಾನು ಕರೆ ಮಾಡ್ತೇನೆ ಕಾಯಿರಿ ಅಂತೇಳಿ. ಈ ಎರಡು ಸಂಭಾಷಣೆಗಳೇನಿದೆ, ಈ ಎರಡು ಸಂಭಾಷಣೆಗಳ ಒಳ ಅರ್ಥ ಏನು ಅಂತ ನಾವು ನೋಡ್ಬೇಕಾಗಿದೆ. ಆದ್ರೆ ಒಂದು ಸ್ಪಷ್ಟ ಆಗ್ತಾ ಇದೆ, ಡಿಸೆಂಬರ್ ಒಂದು ಈ ಗೊಂದಲಕ್ಕೆ ಡೆಡ್ ಲೈನ್ ಅಂತ ಹೈಕಮಾಂಡ್ ಭಾವಿಸಿದೆ. ಡಿಸೆಂಬರ್ ಒಂದಕ್ಕೆ ಎಲ್ಲವೂ ಮುಗಿಯುತ್ತೆ ಅಂತೇಳಿ. ಅಷ್ಟರ ನಡುವೆ ಯಾರ ಬಲಾಬಲ ಹೇಗೆ ವ್ಯಕ್ತವಾಗುತ್ತೆ ಅನ್ನೋದು ಇನ್ನೂ ಕೊನೆಯ ಕ್ಷಣದ ಪ್ರಯತ್ನ ನಡೀತಾ ಇದೆ. ಆದ್ರೆ ಹೈಕಮಾಂಡ್ ಈಗ ಡಿಸೆಂಬರ್ ಒಂದು ಏನು ಅಧಿವೇಶನ ಶುರುವಾಗುತ್ತೆ, ಚಳಿಗಾಲದ ಅಧಿವೇಶನ, ಅದಕ್ಕಿಂತ ಮುಂಚೆಯೇ ಒಂದು ತೀರ್ಮಾನವನ್ನ ರಾಜ್ಯ ರಾಜಕೀಯ ಕರ್ನಾಟಕ ಕರ್ನಾಟಕದ ಜಗನ್ನಾಟಕ ಏನಿದೆ ಇದಕ್ಕೊಂದು ತೆರೆ ಎಳಿಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ ಖರ್ಗೆ ಅವರು ಈಗ ಎ I C C ರಾಜ್ಯ ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷರು ಅವರು ದೆಹಲಿಗೆ ಹೋದ ನಂತರ ಅವರೊಂದು ಮಾತನ್ನ ಹೇಳಿದಾರಲ್ಲಿ, ಸೋನಿಯಾ ಗಾಂಧಿ ಅವ್ರ ಜೊತೆಗೆ ರಾಹುಲ್ ಗಾಂಧಿ ಅವ್ರ ಜೊತೆಗೆ ಚರ್ಚೆ ಮಾಡಿದ ನಂತರ ನಾವು ಹೇಳ್ತೀವಿ ತೀರ್ಮಾನವನ್ನ ಅಂತೇಳಿ. ಹಾಗಾಗಿ ಇಲ್ಲಿ ಒಂದ್ ರೀತಿನಲ್ಲಿ ಡಿ ಕೆ ಶಿವಕುಮಾರ್ ಅವರ ಬಣದ ಹಲವರು ಈಗಾಗಲೇ ದೆಹಲಿಗೆ ಹೋಗಿದ್ದಾರೆ ಮತ್ತು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇಷ್ಟರ ನಡುವೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನುವಂತ ಏನು ಧ್ವನಿ ಇತ್ತು, ಬೇಡಿಕೆ ಇತ್ತು, ಇದಕ್ಕೆ ಅವರು ನಿರೀಕ್ಷೆ ಮಾಡಿದಷ್ಟು ಬಲ ಸಿಗ್ಲಿಲ್ವಾ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಇಂತಹ ಸಂದರ್ಭದಲ್ಲಿ ಯಾವುದೇ ರಿಸ್ಕ್ ಅನ್ನ ತೆಗೆದುಕೊಳ್ಳಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಮುಂದಿನ ಬೆಳವಣಿಗೆ ಏನಾಗಬಹುದು ಅಂತ ಹೇಳಿ ನೋಡ್ಬೇಕಾಗಿದೆ.
ಓಕೆ, ಆದ್ರೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನ ಗಮನಿಸ್ತಾ ಇದ್ರೆ ಹಾಗಿಲ್ಲ, ಅವರ ಬಣ ಸ್ವಲ್ಪ ತಣ್ಣಗಾದಂತೆ ನಮ್ಗೆ ಕಾಣಿಸ್ತಿದೆ. ಅಂದ್ರೆ ಮೊದ್ಲು ಸಿಗಲೇಬೇಕು ಅಂತ ಹೇಳ್ತಿದ್ದವರು ಬಾಲಕೃಷ್ಣ ಆಗ್ಬೋದು ಅಥವಾ ಬೇರೆ ಇತರ ನಾಯಕರು ದೆಹಲಿಗೂ ಪರೇಡ್ ಅನ್ನ ಹೋಗ್ ಬಂದ್ರು, ಭೇಟಿ ಸಾಧ್ಯ ಆಗಿಲ್ಲ, ಹಾಗೆ ವಾಪಸ್ ಬಂದಿದ್ದಾರೆ. ಇವತ್ತು ಇಕ್ಬಾಲ್ ಹುಸೇನ್ ಅವರನ್ನ ಹೊರತುಪಡಿಸಿ ಪಕ್ಷ ಕಟ್ಟಿದ್ದಾರೆ, ದುಡ್ದಿದ್ದಾರೆ, ಅವರ ಶ್ರಮಕ್ಕೆ ಬೆಲೆಯನ್ನ ಕೊಡದೆ ಇನ್ಯಾರಿಗೆ ಕೊಡ್ಬೇಕು ಅನ್ನೋ ಒಂದು ಪ್ರಶ್ನೆ ಮಾಡಿದ್ದಾರೆ. ಅದರ ಹೊರತಾಗಿ ಅವರ ಬಣದಲ್ಲಿದ್ದ ನಾಯಕರಗಳ ಬೇಡಿಕೆ ಇತ್ತಲ್ಲ, ಒಂದು ಆಗ್ರಹ ಪೂರ್ವಕವಾದ ಬೇಡಿಕೆ, ಆ ಒಂದ್ ಟೋನ್ ಕಡಿಮೆ ಆಗಿದೆ ಅಂತ ಅನ್ಸುತ್ತಾ? ಸಿದ್ದರಾಮಯ್ಯನವರು ಎಲ್ಲೂ ಹೆಚ್ಚು ಮಾತನಾಡ್ತಿಲ್ಲ. ಅವ್ರು ಹೇಳ್ತಿರೋದು ಅಂದ್ರೆ ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾನು ಮಾಡ್ತೀನಿ ಅಂತ. ಅಂದ್ರೆ ಅವ್ರೆಲ್ಲೂ ನಾನು ಕುರ್ಚಿ ಬಿಟ್ಕೊಡೋದಿಲ್ಲ ಅಂತ ಹೇಳಿಲ್ವಾ? ಹೈಕಮಾಂಡೇ ಕೇಳೋದಕ್ಕೆ ಯೋಚನೆ ಮಾಡ್ತೀನಿ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಒಂದು ಹಂತದಲ್ಲಿ ತುಂಬಾ ಕ್ಲೋಸ್ ಆಗಿ ಮಾತಾಡ್ತಕ್ಕಂಥ ಅವ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಅವ್ರೇನ್ ಏರ್ಪೋರ್ಟ್ ಹೋಗೋ ದಾರಿಯಲ್ಲಿ ಅವ್ರಿಬ್ರೇ ಹೋದ್ರು ಅಂತೇಳಿ ಅಲ್ಲಿ ಏನ್ ಚರ್ಚೆ ಆಗಿದೆ ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಈಗ ಗೊತ್ತಾಗ್ತಿರೋದೇನು ಅಂತಂದ್ರೆ ನಾಲ್ಕೈದು ಜನ, ಅದೇನು ಸೀಕ್ರೆಟ್ ಡೀಲ್ ನಡೀತು ಆ ಸಂದರ್ಭದಲ್ಲಿ ನಾಲ್ಕೈದು ಜನ ಇದ್ರು ಅಂತಕ್ಕಂಥದ್ದು ಒಂದು ಸ್ಪಷ್ಟವಾಗ್ತಾ ಇದೆ. ಆದ್ರೆ ಆ ತರದ ಡೀಲ್ ಇದೆಯೋ ಇಲ್ವೋ ಅನ್ನೋದನ್ನ ನಾವು ಈ ರಾಹುಲ್ ಗಾಂಧಿ ಅವರ ಮೆಸೇಜ್ ಏನಿದೆ ಬಂದಿದೆ ಅಂತ, ಡಿ ಕೆ ಶಿವಕುಮಾರ್ ಅವರಿಗೆ ಬಂದಿದೆ ಅಂತಕ್ಕಂಥ ಮೆಸೇಜ್ ಏನಿದೆ, please wait I will call, ನಾನು ಕರೆ ಮಾಡ್ತೀನಿ ಕಾಯಿರಿ ಅಂತ ಹೇಳಿ, ಅವರು ಯಾವ್ದನ್ನ ಹೇಳ್ಬೋದು ಕರೆ ಮಾಡಿದಾಗ ಅನ್ನೋದು ಸ್ಪಷ್ಟವಾಗ್ತಾ ಇಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಈ ನಿಟ್ಟಿನಲ್ಲಿ ಅವರ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಅವರು ಮಾತನಾಡ್ತಾ ಇದ್ದಾರೆ, ಸೀಕ್ರೆಟ್ ಡೀಲ್ ಅಂತ ಹೇಳ್ತಾ ಇದ್ದಾರೆ. ಮತ್ತು ಸಿದ್ದರಾಮಯ್ಯ ಬಣದ ಶಾಸಕರ ಜೊತೆಗೂ ಸಹ ಅವರು ಚರ್ಚೆಯನ್ನ ಮುಂದುವರಿಸಿದ್ದಾರೆ. ಅಂದ್ರೆ ಡಿಸೆಂಬರ್ ಒಂದು ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಡೆಡ್ ಲೈನ್ ಇದ್ರೂ ಸಹ ಈ ಎಕ್ಸಾಮ್ ನ ಕೊನೆಯ ಕ್ಷಣದ ಪ್ರಿಪರೇಷನ್ ಏನ್ ನಡೆಯುತ್ತೆ, ಆ ರೀತಿಯಾದಂತಹ ಪ್ರಿಪರೇಷನ್ ಡಿ ಕೆ ಶಿವಕುಮಾರ್ ಅವರು ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ಅವರು ಅದನ್ನ ನಿಲ್ಲಿಸಿಲ್ಲ. ಆದ್ರೆ ಸಿದ್ದರಾಮಯ್ಯವರ ಮೌನದಲ್ಲೂ ಸಹ ಒಂದು ಅರ್ಥ ಇದೆ ಅಂತ ಅನಿಸ್ತಾ ಇದೆ. ಅವ್ರು ಯಾಕೆ ಮಾತಾಡ್ತಿಲ್ಲ ಅಂತ ಅಂದ್ರೆ ಬಹುಶಃ ಹೈಕಮಾಂಡ್ ಸುಮ್ನಿರಿ ಅಂತ ಹೇಳಿದಾರೆ. ಇದ್ರ ಬಗ್ಗೆ ಯಾವ ಹೇಳಿಕೆಯನ್ನು ಸಿದ್ದರಾಮಯ್ಯವರೇ ಮಾತಾಡ್ತಾ ಇಲ್ಲ. ಅಂದ್ರೆ ಮಾಧ್ಯಮದವ್ರು ಕೇಳಿದಾಗ್ಲೂ ಸಹ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಹಾಗಾಗಿ ಈ ರಾಜಕೀಯದ ಕರ್ನಾಟಕ ರಾಜಕೀಯದ ಬೆಳವಣಿಗೆಯಲ್ಲಿ ಇವರಿಬ್ಬರ ನಡೆ ಏನಿದೆ, ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್, ಇವರ ಮಾತುಗಳನ್ನ ಗಮನಿಸ್ತಾ ಹೋದ್ರೆ ಒಂದು ಏನೋ ಒಂದು ಘಟಿಸುತ್ತೆ, ಏನೋ ಒಂದು ಆಗ್ಬಿಡುತ್ತೆ ಅಂತಕ್ಕಂಥ ಒಂದು ವಾತಾವರಣ ಏನಿತ್ತು. ಡಿಸೆಂಬರ್ ಒಂದು ಇನ್ನೇನು ಬಹಳ ದಿನ ಇಲ್ಲ, ಒಂದ್ ಎರಡ್ ಮೂರು ದಿನಗಳ ಕಾಲ. ಈ ಎರಡ್ ಮೂರು ದಿನಗಳಲ್ಲಿ ಅಂತ ಒಂದು ಮಹತ್ವದ ಬೆಳವಣಿಗೆ ಆಗ್ಬಿಡುತ್ತೆ ಅಂತಕ್ಕಂಥ ಸಿಚುಯೇಷನ್ ಕಾಣ್ತಾ ಇಲ್ಲ. ಆದ್ರೆ ಕೊನೆ ಕ್ಷಣದ ಪ್ರಯತ್ನವಂತೂ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಈಗ ಸಿಗುತ್ತೋ ಇಲ್ವೋ ಅಂತಕ್ಕಂಥ ಒಂದು ಆತಂಕ ಏನಿದೆ ಅದನ್ನ ಅವರು ಕೊನೆಯ ಕೊನೆಯ ಈ ಕ್ಷಣಗಳಲ್ಲಿ ಪ್ರಯತ್ನವನ್ನ ಮಾಡೋಣ ಅಂತ ಮುಂದುವರಿತಾ ಇದ್ದಾರೆ ಅಂತ ಅನ್ಸುತ್ತೆ.
ಡನ್. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಆದ್ರೆ ನಾನೇನು ಮಾತನಾಡೋದಿಲ್ಲ, ನನ್ನ ಪಕ್ಷಕ್ಕೆ ಬದ್ಧ, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರ ಚುನಾವಣೆ ನನ್ ಗುರಿ ಅಂತ ಹೇಳ್ತಾನೆ ಡಿ ಕೆ ಶಿವಕುಮಾರ್. ನಿಧಾನಕ್ಕೆ ಸೀಕ್ರೆಟ್ ಗಳನ್ನ ಬಯಲು ಮಾಡ್ತಿದಾರ. ಅವರೊಂದು ಹೇಳಿಕೆ ಕೊಟ್ರು, ಏನು ಅಂತಂದ್ರೆ, ಆ ನೀವೇ ಹೇಳ್ದಂಗೆ ಈಗ ಒಪ್ಪಂದ ಆಗಿದೆ, ಐದಾರು ಜನರ ನಡುವೆ ನಡೆದ ಒಪ್ಪಂದ ಅಂತ. ಇಲ್ಲಿ ತನಕ ಅದನ್ನ ಎಲ್ಲೂ ಅವ್ರು ಮಾತನಾಡಿರ್ಲಿಲ್ಲ, ಈಗ ಅದನ್ನ ಮಾತನಾಡ್ತಿದ್ದಾರೆ. ಈ ಬಗ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಒಪ್ಪಂದ ಆಗಿದೆ. ಒಪ್ಪಂದದಲ್ಲಿ ಅಲ್ಲಿ ಇದ್ದಂತವ್ರು ಒಂದು ನಾಲ್ಕೈದು ಜನ ಅವರಿಬ್ಬರ ನಡುವೆ ಮಾತ್ರ ಮಾತುಕತೆ ಆಗಿದೆ ಅನ್ನೋದನ್ನ ಮೊಟ್ಟ ಮೊದಲ ಬಾರಿಗೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಆದ್ರೆ ಆ ರೀತಿಯಾದಂತ ಒಪ್ಪಂದ ಆಗಿದೆ ಇಲ್ವೋ ಅಂತ ಹೇಳಿ ಅಲ್ಲಿ ಏನು ನಾಲ್ಕೈದು ಜನ ಇದ್ರು ಅವ್ರು ಯಾರು ಸಹ ಮಾತಾಡ್ತಾ ಇಲ್ಲ. ಸಿದ್ದರಾಮಯ್ಯ ಮಾತಾಡ್ತಾ ಇಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರಂತೂ ಅದ್ರ ಬಗ್ಗೆ ನಾನು ಚರ್ಚೆನೆ ಮಾಡೋದಿಲ್ಲ, ನಾನು ರಾಹುಲ್ ಗಾಂಧಿ ಅವ್ರ ಜೊತೆಗೆ ಸೋನಿಯಾ ಜೊತೆ ಗಾಂಧಿ ಅವ್ರ ಜೊತೆಗೆ ಮಾತಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಉಳಿದ ಯಾರು ಸಹ ಕೆ ಸಿ ವೇಣುಗೋಪಾಲ್ ಇದ್ರು ಅಥವಾ ಸುರ್ಜೇವಾಲಾ ಇದ್ರು, ಯಾರಿದ್ರು ಅವರು ಸಹ ಅದ್ರ ಬಗ್ಗೆ ಏನು ಮಾತಾಡ್ತಿಲ್ಲ. ಮೊಟ್ಟ ಮೊದಲ ಬಾರಿಗೆ ಡಿ ಕೆ ಶಿವಕುಮಾರ್ ಅವ್ರು ಮಾತಾಡಿದ್ರಿಂದ ಒಂದು ಹೊಳವು ಕಾಣ್ತಾ ಇದೆ. ಆದ್ರೆ ಅಲ್ಲಿ ಏನೇ ಒಪ್ಪಂದ ಆಗಿರ್ಬೋದು, ಒಂದು ಸೀಕ್ರೆಟ್ ಡೀಲ್ ಅಲ್ಲಿ ಆಗಿರ್ಬೋದು, ರಹಸ್ಯ ಒಪ್ಪಂದ ಆಗಿರ್ಬೋದು, ಆದ್ರೆ ಅದನ್ನ ಎಕ್ಸಿಕ್ಯೂಟ್ ಮಾಡುತ್ತಾ ಹೈಕಮಾಂಡ್ ಅನ್ನೋದು ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಆಗತ್ತೆ. ಸಿದ್ದರಾಮಯ್ಯ ಸಹ ಅದನ್ನ ಹಾ ಹಾ ಹೇಳಿ ಹೇಳಿ.
ಓಕೆ ಹ್ಮ್ ಹ್ಮ್ ಹಾ ಅದ್ರ ಜೊತೆ ಬಸವರಾಜ ರಾಯರೆಡ್ಡಿ ಅವರು ಹಾಗೆ ರಾಜಣ್ಣ ಅವರು ಏನೇ ತೀರ್ಮಾನ ಆದ್ರೂ ಶಾಸಕರ ಅಂದ್ರೆ ಶಾಸಕಾಂಗ ಸಭೆಯಲ್ಲೇ ತೀರ್ಮಾನ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಈಗ್ಲೂ ಒಂದ್ ಚೆಕ್ಮೇಟ್ ಇಡ್ತಿದ್ದಾರೆ, ಯಾರಿಗೆ ಹೆಚ್ಚು ಶಾಸಕರ ಬೆಂಬಲ ಇದೆಯೋ ಅವರೇ ಮುಖ್ಯಮಂತ್ರಿ ಆಗ್ಬೇಕು, ಹಾಗಾಗಿ ನಮ್ಮ ಕಡೆಗಿದೆ ಬಾಲ್ ಕೋರ್ಟ್ ನಮ್ದು ಅಂತ ಆತರದ ಕ್ಲೈಮ್ ಮಾಡ್ತಾ ಇದಾರ. ಏನ್ ಅನ್ಸುತ್ತೆ? ಬಿ ಕೆ ಹರಿಪ್ರಸಾದ್ ಅವರು ಅದನ್ನ ಹೇಳಿದ್ದಾರೆ, ಅಬ್ಸರ್ವರ್ಸ್ ಬರ್ತಾರೆ, ಜೊತೆಗೆ ಶಾಸಕಾಂಗ ಸಭೆಯಲ್ಲಿ ತೀರ್ಮಾನ ಆಗ್ಬೇಕು ಅಂತ. ಲಕೋಟೆಯಲ್ಲಿ ಮಾಡುವಂತಹ ಶಕ್ತಿ ಇವತ್ತಿಗೆ ಹೈಕಮಾಂಡ್ಗೂ ಇಲ್ಲದೆ ಇರೋದ್ರಿಂದ ಇದನ್ನ ಹೇಗ್ ನಾವು ಅರ್ಥ ಮಾಡ್ಕೊಳ್ಬಹುದು?
ಲಕೋಟೆ ಸಂಸ್ಕೃತಿ ಈಗ ಕಾಂಗ್ರೆಸ್ ಅಲ್ಲಿ ಇಲ್ಲ. ಯಾರೋ ಒಬ್ರನ್ನ ದಿಢೀರ್ ಅಂತ ಹೇಳಿ ಮುಖ್ಯಮಂತ್ರಿನಾಗೆ ಮಾಡ್ತಕ್ಕಂತ ಈ ಹಿಂದೆ ಏನು ಬಂಗಾರಪ್ಪ ಮಾಡಿದ್ರು, ವೀರಪ್ಪ ಮೊಯ್ಲಿ ಮಾಡಿದ್ರು, ಆ ತರದ ಸ್ಥಿತಿ ಖಂಡಿತವಾಗ್ಲೂ ಈಗ ಕಾಂಗ್ರೆಸ್ ಅಲ್ಲಿ ಇಲ್ಲ. ಎಲ್ಲಾ ಶಾಸಕರ ವಿಶ್ವಾಸವನ್ನ ಪಡೆದೇ ನಾಯಕತ್ವ ಬದಲಾವಣೆ ಮಾಡ್ಬೇಕು ಅಂತ ಏನಾದ್ರು ಅನ್ಸಿದ್ರೆ ಎಲ್ಲಾ ಶಾಸಕರ ವಿಶ್ವಾಸವನ್ನ ಪಡೆದೇ ಮಾಡ್ಬೇಕಾಗತ್ತೆ. ಆದ್ರೆ ಶಾಸಕಾಂಗ ಸಭೆಯಲ್ಲಿ ಆಗ್ಬೇಕು ಅಂತೇಳಿ ರಾಜಣ್ಣ ಏನ್ ಹೇಳ್ತಿದ್ದಾರೆ ಮತ್ತೆ ಬೇರೆ ಎಲ್ಲ ನಾಯಕರು ಏನ್ ಹೇಳ್ತಾ ಇದ್ದಾರೆ, ಶಾಸಕಾಂಗ ಸಭೆ ಆದ್ರೆ ಸಿದ್ದರಾಮಯ್ಯ ಬದಲಾಗಲ್ಲ ಅಂತ ದೃಢವಾದ ನಂಬಿಕೆ ಅವರಿಗಿದೆ. ಹಾಗಾಗಿ ಶಾಸಕಾಂಗ ಸಭೆ ನಡೆದ್ರೆ ಅಲ್ಲಿ ಅತಿ ಹೆಚ್ಚು ಶಾಸಕರು ಏನು ಕಾಂಗ್ರೆಸ್ನ ಈ ಅಂತರಂಗದ ಮ್ಯಾಜಿಕ್ ನಂಬರ್ ಏನಿದೆ ಎಪ್ಪತ್ತು, ಈ ಅಂತರಂಗದ ಮ್ಯಾಜಿಕ್ ನಂಬರ್ ಅನ್ನ ಡಿ ಕೆ ಶಿವಕುಮಾರ್ ಅವರು ಗಳಿಸ್ತಾರ ಅಂತಕ್ಕಂಥದ್ದು ಸಹ ಇಲ್ಲಿ ಪ್ರಶ್ನೆ ಆಗಿದೆ. ಶಾಸಕಾಂಗ ಸಭೆ ಏನಾದ್ರೂ ನಡೆದ್ರೆ ಸಿದ್ದರಾಮಯ್ಯವರು ಮುಂದುವರಿತಾರೆ ಅನ್ನುವಂತ ಆ ಭಾವ, ದೃಢವಾದ ಭಾವನೆ ಏನಿದೆ ಅದು ಸಿದ್ದರಾಮಯ್ಯವರ ಎಲ್ಲಾ ಅಭಿಮಾನಿ ಶಾಸಕರುಗಳಲ್ಲೂ ಸಹ ಇದೆ, ಡಿ ಕೆ ಶಿವಕುಮಾರ್ನ ಒಪ್ಪೋದಿಲ್ಲ ಅಂತೇಳಿ. ಹಾಗಾಗಿ ಶಾಸಕಾಂಗ ಸಭೆಯಲ್ಲೇ ಆಗ್ಲಿ ಅಂತ ಅವ್ರು ಹೇಳ್ತಾ ಇರೋದು ಏನು, ಡಿ ಕೆ ಶಿವಕುಮಾರ್ ಅವರು ಸೀಕ್ರೆಟ್ ಡೀಲ್ ರಹಸ್ಯ ಒಪ್ಪಂದ ಅಂತ ಏನ್ ಹೇಳಿದ್ರು ಅದಕ್ಕೆ ಪರ್ಯಾಯವಾಗಿ ಹೇಳ್ತಕ್ಕಂತ ಒಂದು ಮಾತಾಗಿದೆ. ಈ ಹಿಂದೆ ಶಾಸಕಾಂಗ ಸಭೆ ನಡೆದಾಗ ಅಲ್ಲೇನು ಮೂವತ್ ತಿಂಗಳು ಅಂತ ಹೇಳಿ ಏನೋ ಚರ್ಚೆ ಆಗಿದ್ದಿಲ್ಲ ಅಂತ ಹೇಳಿದ್ರು, ಆ ರಾಜೀನಾಮೆ ಕೊಡ್ಬೇಕು ಇನ್ನೊಬ್ರು ಆಗ್ಬೇಕು ಅಂತ ಯಾವುದೇ ಮಾತಾಗಿದ್ದಿಲ್ಲ ಶಾಸಕಾಂಗ ಸಭೆಯಲ್ಲಿ ಅಂತೇಳಿ. ಶಾಸಕಾಂಗ ಸಭೆಯಲ್ಲಿ ಆಗದೆ ಇರ್ತಕ್ಕಂಥ ತೀರ್ಮಾನವನ್ನು ನೀವು ಹೇಗೆ ಇಂಪ್ಲಿಮೆಂಟ್ ಮಾಡ್ತೀರಿ ಅಂತ ಒಂದ್ ರೀತಿ ಪರೋಕ್ಷವಾಗಿ ಇವರು ಹೈಕಮಾಂಡಿಗೂ ಸಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅಭಿಮಾನಿಗಳು ಈ ಪ್ರಶ್ನೆಯನ್ನ ಮುಂದಿಡ್ತಾ ಹೈಕಮಾಂಡ್ ಒಂದ್ ರೀತಿ ಇನ್ನೊಂದಿಷ್ಟು ಇಕ್ಕಟ್ಟಿನಲ್ಲಿ ಸಿಲುಕುವಂತ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಅವ್ರದ್ದು ಸಹ ಕೊನೆಯ ಕ್ಷಣದ ಈ ಪರೀಕ್ಷೆಯ ಕೊನೆಯ ಕ್ಷಣದ ತಯಾರಿ ತರನೇ ಕಾಣ್ತಾ ಇದೆ ಅವ್ರದ್ದು ಸಹ.
ಏನ್ ಅನ್ಸುತ್ತೆ ಈಗ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿದ್ದಾರೆ. ಮೂಲಗಳ ಪ್ರಕಾರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಈಗ ಅವ್ರ ರೇಸಲ್ಲಿ ಇದ್ದಾರೆ, ಅವ್ರು ಅದನ್ನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಡಿ ಕೆ ಕೂಡ ಆ ತರದೊಂದು ಆಫರ್ ಇಟ್ಟಿದ್ದಾರೆ ಅಂತ ಖಚಿತತೆ ಇಲ್ಲ ಮೂಲಗಳನ್ನ ಆಧರಿಸಿ ಹೇಳೋದಾದ್ರೆ. ಆ ಹಾ ಸತೀಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯನವರ ಬಾಂಧವ್ಯ ಮತ್ತು ಹಿಂದಿಂದಲೂ ಅವ್ರ ಜೊತೆ ನಿಂತಿರೋದು ಇದೆಲ್ಲವನ್ನ ನೋಡಿದ್ರೆ ಅವರನ್ನ ಬಿಟ್ಟು ಯಾವ್ದೋ ಒಂದು ಆಫರ್ಗೆ ಅವ್ರು ಹೋಗ್ತಾರೆ ಅಂತ ಅನ್ಸುತ್ತಾ? ಅವರ ನಿಲುವುಗಳು ಬದಲಾಗತ್ತೆ ಅಂತ ಅನ್ಸುತ್ತಾ ಡಿ ಕೆ ವಿಚಾರದಲ್ಲಿ? ಈ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ ಡಿ ಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಅವರ ಭೇಟಿ?
ಸತೀಶ್ ಸತೀಶ್ ಜಾರಕಿಹೊಳಿ ಒಂದು ಹಂತದಲ್ಲಿ ಸ್ಪಷ್ಟಪಡಿಸಿದ್ರು, ನಾನು ಮುಖ್ಯಮಂತ್ರಿ ರೇಸಲ್ಲಿ ಈಗಿಲ್ಲ ಅಂತೇಳಿ. ಈಗಿಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾ ರೇಸಲ್ಲಿ ಇದ್ದೇನೆ ಅನ್ನುವಂತ ಅರ್ಥದಲ್ಲಿ ಅವರು ಮಾತನಾಡಿದ್ರು. ಈಗ ಈ ಕೆಲವು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಸಹ ಪಕ್ಷಕ್ಕೆ ಹೊಸ ನಾಯಕತ್ವ, ಹೊಸ ಅಧ್ಯಕ್ಷರು ಬರ್ತಾರೆ, ಆದ್ರೆ ನಾ ಎಲ್ಲರೂ ನಾನು ಕಾಂಗ್ರೆಸ್ ಅಲ್ಲಿ ಇರ್ತೀನಿ ಅಂತ ಮಾತನಾಡಿದ್ರು. ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮಂತ್ರಿಮಂಡಲ ಬದಲಾಗೋದು ಏನ್ ವಿಷಯ ಇದೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಷಯ ಇದೆ, ಈ ಎರಡೂ ವಿಷಯಗಳು ನಾಯಕತ್ವ ಬದಲಾವಣೆಯ ಜೊತೆಗೆ ಅಥವಾ ನಾಯಕತ್ವ ಬದಲಾವಣೆಯ ನಂತರ ಚರ್ಚೆ ಆಗ್ಲಿ ಅಂತಕ್ಕಂಥದ್ದು ಅವ್ರ ಮನಸ್ಸಲ್ಲಿರೋದು ಈಗಾಗಲೇ ಸ್ಪಷ್ಟ ಆಗಿದೆ. ಹಾಗಾಗಿ ಇಲ್ಲಿ ಮುಖ್ಯಮಂತ್ರಿ ರೇಸಲ್ಲಿ ಇರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ರೇಸಲ್ಲಿ ಇರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವ್ರ ಜೊತೆಗೆ ಚರ್ಚೆ ಮಾಡೋದ್ರ ಮೂಲಕ ಡಿ ಕೆ ಶಿವಕುಮಾರ್ ಅವರು ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದಾರ ಅಂತೇಳಿ. ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ನಾನು ಬಿಡ್ತೇನೆ ಅಂತ ಅಂದಾಗ ಅದಕ್ಕೆ ಒಂದು ಪರ್ಯಾಯ ಬೇಕಾಗುತ್ತೆ, ಸತೀಶ್ ಜಾರಕಿಹೊಳಿ ಅವರು ಅರ್ಹರಿದ್ದಾರೆ, ಅವ್ರು ಮಾಡ್ಲಿ ಅಂತ ಹೇಳುವ ಮೂಲಕ ಸಿದ್ದರಾಮಯ್ಯ ಅವರ ಬಣದ ಒಬ್ಬ ಪ್ರಮುಖ ನಾಯಕನಿಗೆ ರಾಜ್ಯದ ಕಾಂಗ್ರೆಸ್ನ ಚುಕ್ಕಾಣಿಯನ್ನ ಕೊಡೋದ್ರ ಮೂಲಕ ಸಿದ್ದರಾಮಯ್ಯ ಬಣವನ್ನು ಸಹ ತಣ್ಣಗೆ ಮಾಡ್ತಕ್ಕಂತ ಒಂದು ಪ್ರಯತ್ನ ಅವರು ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದಾರ ಅಂತೇಳಿ. ಹಾಗೆ ಅದೇ ನಿಟ್ಟಿನಲ್ಲಿ ಅವರು ಬಹುಶಃ ಸತೀಶ್ ಜಾರಕಿಹೊಳಿ ಜೊತೆ ಚರ್ಚೆಯನ್ನ ಮಾಡಿರ್ಬೋದು. ಮತ್ತೆ ಇನ್ನೊಂದೇನಿದೆ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ನಂತರ ಮುಖ್ಯಮಂತ್ರಿ ರೇಸ್ ಏನಿದೆ ಅದ್ರ ಬಗ್ಗೆನೂ ಸಹ ಏನಾಗಿದೆಯೋ ಗೊತ್ತಿಲ್ಲ. ಆದ್ರೆ ಇಪ್ಪತ್ತೆಂಟರ ನಂತರ ರೇಸಲ್ಲಿ ಇದ್ದೇನೆ ಅಂತ ಹೇಳ್ತಕ್ಕಂತ ಸತೀಶ್ ಜಾರಕಿಹೊಳಿ ಅವರು ಈಗಂತೂ ರೇಸಲ್ಲಿ ಇಲ್ಲ ಅಂತ ಸ್ಪಷ್ಟಪಡಿಸಿರೋದ್ರಿಂದ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಕೊಟ್ಟು ಕೊಡೋದ್ರ ಮೂಲಕ ಸಿದ್ದರಾಮಯ್ಯ ಬಣಕ್ಕೆ ಆ ನಾಯಕತ್ವವನ್ನ ಕೊಟ್ಟು ತೆಗೆದುಕೊಳ್ತಕ್ಕಂತ ಒಂದು ಪ್ರಯತ್ನವನ್ನು ಸಹ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇರ್ಬೋದು ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ.
Then ಈಗಿನ ಒಟ್ಟು ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಯಥಾಸ್ಥಿತಿ ಮುಂದುವರಿಕೆ ಸಾಧ್ಯತೆ ಹೆಚ್ಚಿದೆಯಾ ಅಥವಾ ಒಂದು ಬದಲಾವಣೆಯನ್ನ ಬಯಸ್ಬೋದಾ? ಗೊಂದಲ ಇದೆ ಅನ್ನೋದನ್ನ ಎಲ್ಲರೂ ಒಪ್ಕೊಂಡಿದ್ದಾರೆ. ಖರ್ಗೆ ಅವರು ನಾವೆಲ್ಲರೂ ಕೂತು ಈ ಗೊಂದಲವನ್ನ ಬಗೆಹರಿಸ್ತೀವಿ ಅಂತ ಶೀಘ್ರದಲ್ಲಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಗೊಂದಲ ಇದೆ ಅಂತ ಒಪ್ಕೊಂಡಿರೋದ್ರಿಂದ ಸರ್ಕಾರ ಮತ್ತು ಪಕ್ಷದ ಮೇಲೆ ನೇರವಾಗಿ ಅದು ಪರಿಣಾಮ ಬೀರೋದ್ರಿಂದ ಒಂದು ತಾರ್ಕಿಕ ಅಂತ್ಯ ಆದಷ್ಟು ಶೀಘ್ರವಾಗಿ ಕಂಡ್ಕೊಳ್ಬೇಕಾಗತ್ತೆ. ಆ ಅಂತ್ಯ ಹೇಗಿರತ್ತೆ ಅಂತ ತಮ್ಮ ಅಭಿಪ್ರಾಯ?
ಡಿಸೆಂಬರ್ ಒಂದು ಅಂತ ಹೈಕಮಾಂಡ್ ಹೇಳ್ತಾ ಇದೆ, ಬಟ್ ಡಿಸೆಂಬರ್ ಒಂದಕ್ಕೆ ಎಲ್ಲವೂ ತೀರ್ಮಾನ ಆಗ್ಬಿಡುತ್ತೆ, ಎಲ್ಲಾ ಚರ್ಚೆಗಳು ಮುಗಿದ್ಬಿಡುತ್ತೆ ಅಂತಕ್ಕಂಥ ಸ್ಥಿತಿಯಂತೂ ಖಂಡಿತ ಇಲ್ಲ. ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆಯುವ ಸ್ಥಿತಿಯಲ್ಲೂ ಸಹ ಕಾಂಗ್ರೆಸ್ ಇಲ್ಲ. ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದ್ರೆ ಅಲ್ಲಿ ಯಾವ ರೀತಿಯಾದ ಚರ್ಚೆ ಏನಾದ್ರು ಬರ್ಬೋದು, ಡಿ ಕೆ ಶಿವಕುಮಾರ್ ಅವ್ರ ವಿರುದ್ಧನೂ ಬರ್ಬೋದು, ಅದು ಡಿ ಕೆ ಶಿವಕುಮಾರ್ ಅವರ ಪರವಾಗಿರ್ತಕ್ಕಂಥ ಶಾಸಕರು ಸಿದ್ದರಾಮಯ್ಯ ವಿರುದ್ಧನೂ ಸಹ ಹೇಳ್ಬೋದು. ಅಥವಾ ಈ ಹಿಂದೆ ಕಾಂಗ್ರೆಸ್ ಪಕ್ಷ ಮಾಡಿದಂತೆ ಪ್ರತಿಯೊಬ್ಬ ಶಾಸಕರ ವೈಯಕ್ತಿಕ ಅಭಿಪ್ರಾಯವನ್ನು ತೆಗೆದುಕೊಂಡು ಮತ್ತೊಮ್ಮೆ ಕ್ರೋಢೀಕರಿಸಿ ಯಾರಿಗೆ ಎಷ್ಟು ವೋಟ್ ಬಂದಿದೆ ಅಂತ ಹೇಳಿದೇನೆ ಒಬ್ಬ ನಾಯಕನನ್ನ ಆಯ್ಕೆ ಮಾಡ್ತಕ್ಕಂಥ ಪರಿಸ್ಥಿತಿಯು ಸಹ ಬರ್ಬೋದು. ಅದು ಯಾವುದೇ ತೀರ್ಮಾನ ಆದ್ರೂ ಸಹ ಡಿಸೆಂಬರ್ ಒಂದರಲ್ಲಿ ಒಂದರ ಒಳಗೇನೆ ಎಲ್ಲವೂ ತೀರ್ಮಾನ ಆಗುತ್ತೆ ಅಂತ ಹೇಳ ಹೇಳ್ತಕ್ಕಂಥ ಸ್ಥಿತಿಯಲ್ಲಿ ಇಲ್ಲ. ಮತ್ ಮತ್ತು ಇನ್ನೊಂದು ಬಹಳ ಪ್ರಮುಖವಾದ ಅಂಶ, ಹೈಕಮಾಂಡ್ ಇಷ್ಟು ತಡ ಮಾಡ್ತಿರೋದು ನೋಡಿದ್ರೆ ಬದಲಾಯಿಸ್ಬೇಕು ಅನ್ನೋದು ಹೈಕಮಾಂಡ್ ಮನಸ್ಸಿನಲ್ಲೂ ಸಹ ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಈ ಚರ್ಚೆ ಏನು ಮೂವತ್ತು ತಿಂಗಳು ಅಂತ ನಿಜವಾಗ್ಲೂ ಆ ತರದ ರಹಸ್ಯ ಒಪ್ಪಂದ ಆಗಿದ್ರೆ, ಸೀಕ್ರೆಟ್ ಡೀಲ್ ಆಗಿದ್ರೆ, ಇದ್ರ ಬಗ್ಗೆ ಸ್ವಲ್ಪ ತಿಂಗಳುಗಳ ಮುಂಚೆ ಚರ್ಚೆ ಶುರು ಮಾಡಿ ಒಂದ್ ರೀತಿ ಇಡೀ ವಾತಾವರಣ ಪರಿಸ್ಥಿತಿಯನ್ನ ಹದ ಮಾಡಿ ನಾಯಕತ್ವ ಬದಲಾವಣೆಗೆ ವೇದಿಕೆಯನ್ನ ಸಿದ್ಧ ಮಾಡಿ ಅದನ್ನ ಮಾಡ್ಬೋದಾಗಿತ್ತು. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಅದನ್ನ ಆ ಯಾವ ಪ್ರಯತ್ನವನ್ನು ಮಾಡ್ಲಿಲ್ಲ, ಸೀಕ್ರೆಟ್ ಡೀಲ್ ಅನ್ನೋಂಥ ವಿಷಯವನ್ನು ಇದುವರೆಗೂ ಸಹ ಮಾಡಿಲ್ಲ. ಹಾಗಾಗಿ ಈಗ ಬದಲಾವಣೆಯ ಸಾಧ್ಯತೆ ಕಡಿಮೆನಾ ಅಂತಾನೆ ಅನಿಸ್ತಾ ಇದೆ.
ಓಕೆ, ಆದ್ರೆ ಡಿ ಕೆ ಶಿವಕುಮಾರ್ ಅವರ ನಡೆ ಏನಾಗಿರತ್ತೆ? ಇಪ್ಪತ್ತೆಂಟರ ಚುನಾವಣೆಗೆ ಸಿದ್ಧತೆ ನಡೆಸ್ತಾರಾ? ಯಡಿಯೂರಪ್ಪನವರು ಒಂದ್ ಮಾತು ಹೇಳಿದ್ರು, ನೀವು ಕಾಂಗ್ರೆಸ್ನಲ್ಲೇ ಇದ್ದು ಮುಖ್ಯಮಂತ್ರಿ ಆಗ್ತೀನಿ ಅಂತ ನಿಮ್ಗೆ ನಂಬಿಕೆ ಇದೆಯಾ ಅಂತ. ಸದಾನಂದ ಗೌಡ್ರು ಹೇಳಿದ್ದಾರೆ, ಅವ್ರೇನಾದ್ರೂ ಅವ್ರ ತಂಡ ಕಟ್ಕೊಂಡು ನಮ್ ಜೊತೆಗೆ ಬರೋದಾದ್ರೆ ನಾವ್ ಅದಕ್ಕೆ ಸಿದ್ಧವಾಗಿದ್ದೀವಿ ಅಂತ. ಆ ತರದ ಒಂದು ಸಾಧ್ಯತೆ ಕಡೆಗೆ ಡಿ ಕೆ ಶಿವಕುಮಾರ್ ಮತ್ತು ಅವರ ತಂಡ ಹೊರಡಬಹುದು ಅಂತ ಅನ್ಸುತ್ತಾ, ಅಥವಾ ಇನ್ನೂ ತಾಳ್ಮೆಯಿಂದ ಕಾಯ್ತಾರ ನನ್ನ ಅವಕಾಶ ಬರ್ಲಿ ಅಂತ? ಏನ್ ಅನ್ಸುತ್ತೆ ತಮ್ಮ ಅಭಿಪ್ರಾಯದಲ್ಲಿ?
ಅಶೋಕ್ ಅವರು ಹೇಳಿದ್ದಾರೆ, ನಾವು ಕಾಂಗ್ರೆಸ್ನ ಕೆಲವು ಶಾಸಕರು ಸಂಪರ್ಕ ಮಾಡಿದ್ರೆ ಚರ್ಚೆ ಆಗ್ತಾ ಇದೆ ಅಂತ ಹೇಳಿ ಅಶೋಕ್ ಅವರು ಹೇಳಿದ್ದಾರೆ. ಹಾಗಾಗಿ ಅಂತಹ ಒಂದು ನಡೆಯನ್ನ ಡಿ ಕೆ ಶಿವಕುಮಾರ್ ಮಾಡ್ತಾರೆ ಅಂತ ಹೇಳಿ ನಿರೀಕ್ಷೆ ಮಾಡೋದು ಬಹಳ ಕಷ್ಟ ಇದೆ. ಬಹುಶಃ ಇದು ಮೂವತ್ತು ತಿಂಗಳೇನಿದೆ ಕೊಡ್ಲೇಬೇಕು ಅಂತ ಇದ್ರೆ ಅಥವಾ ಸೀಕ್ರೆಟ್ ಡೀಲ್ ಅಂತಾನೆ ಇದ್ರೆ ಇನ್ನೊಂದು ಸ್ವಲ್ಪ ದಿನ ಮುಂದಕ್ಕೆ ತಳ್ಳಿ ನಂತರ ಅದಕ್ಕೆ ವಾತಾವರಣವನ್ನ ಹದ ಮಾಡಿ ನಂತರ ಬದಲಾಯಿಸ್ತಕ್ಕಂತ ಒಂದು ಪ್ರಯತ್ನ ಹೈಕಮಾಂಡ್ ನ ಈ ಎಲ್ಲಾ ನಡೆಗಳಿಂದ ಕಾಣ್ತಾ ಇದೆ. ತಕ್ಷಣಕ್ಕೆ ಯಾವುದೇ ಬದಲಾವಣೆ ಬೇಡ ಅನ್ನೋದು ಈ ಎಲ್ಲಾ ನಡೆಗಳಿಂದ ಕಾಣ್ತಾ ಇದೆ. ಅಕಸ್ಮಾತ್ ಬದಲಾವಣೆ ಬೇಕೇ ಬೇಕು ಮಾಡ್ಬೇಕು ಅಂತಂದ್ರೆ ಇನ್ನೊಂದ್ ಆರು ತಿಂಗಳು ಇನ್ನೊಂದು ವರ್ಷ ಆದ್ಮೇಲೆ ಆದ್ರೂ ಬದಲಾವಣೆ ಆಗ್ಬೋದಾ ಅಂತೇಳಿ ಹೈಕಮಾಂಡ್ ಇಂತಹ ಸಂದರ್ಭದಲ್ಲಿ ಈ ಯಾವುದೇ ಮಾನಸಿಕ ತಯಾರಿ ಇಲ್ದೇನೆ ಶಾಸಕರ ನಡುವೆ ಚರ್ಚೆ ಆಗ್ತಾ ಇದೆ, ಬೇರೆ ಬೇರೆ ತರದ ವಾಗ್ವಾದಗಳು ನಡೀತಾ ಇದೆ. ಆದ್ರೆ ಅದನ್ನ ಹೊರತುಪಡಿಸಿ ಇನ್ನು ಮಾನಸಿಕವಾಗಿ ಕರ್ನಾಟಕದ ಕಾಂಗ್ರೆಸ್ ಸಿದ್ಧವಾಗಿಲ್ಲ ಅಂತ ಇರೋದ್ರಿಂದ ಇನ್ನೊಂದ್ ಸ್ವಲ್ಪ ದಿನ ಮುಂದಕ್ಕೆ ತಳ್ಬೋದಾ ಅಂತ, ಬಹುಶಃ ಮುಂದಕ್ಕೆ ತಳ್ಳೋದೇ ಡಿಸೆಂಬರ್ ಒಂದರ ತೀರ್ಮಾನ ಆಗ್ಬೋದಾ ಅಂತ. ಅಂದ್ರೆ ಯಾವ ಮೊನ್ನೆ ಚರ್ಚೆ ಮಾಡ್ತಾ ಒಂದ್ ಬಂತು ಮಾತಿದು, ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳದೆ ಇರೋದು ಸಹ ಒಂದು ನಿರ್ಧಾರ ಅಂತ ಹೇಳಿ, ಅಂತದೇ ಒಂದು ನಿರ್ಧಾರಕ್ಕೆ ಹೈಕಮಾಂಡ್ ಬರ್ಬೋದಾ ಅಂತ. ಈ ಒಂದನೇ ತಾರೀಕಿನೊಳಗೆ ಎಲ್ಲವನ್ನು ಮಾಡಿ ಶಾಸಕರ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಅವರೆಲ್ಲರದು ಒಪಿನಿಯನ್ ತಗೊಂಡು ಆಮೇಲೆ ಏನು ವೀಕ್ಷಕರು ಇರ್ತಾರೆ ಅವರಿಂದನೂ ಮಾಹಿತಿಯನ್ನ ಪಡೆದು ಒಂದನೇ ತಾರೀಕೊಳಗೆ ಇವನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಇಬ್ಬರನ್ನೂ ಸಹ ದೆಹಲಿಗೆ ಕರೆದು ಅವ್ರ ಜೊತೆ ಮಾತಾಡ್ತಕ್ಕಂತ ಒಂದು ಪ್ರಯತ್ನವನ್ನು ಹೈಕಮಾಂಡ್ ಮಾಡ್ತಾ ಇದೆ. ಹಾಗಾಗಿ ಅವರು ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಮತ್ತು ಅವತ್ತಿನ ಏನು ಸೀಕ್ರೆಟ್ ಡೀಲ್ ಇತ್ತು ಆ ಸಂದರ್ಭದಲ್ಲಿ ಯಾರ್ಯಾರಿದ್ರು, ಬಹುಶಃ ಯಾರ ಪೊಸಿಷನ್ಗಳು ಇನ್ನು ಯಾವ್ದು ಬದಲಾಗಿಲ್ಲ. ಅವತ್ತೇನ್ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಯ್ಕೆ ಆಗಿತ್ತು ಬಿಟ್ರೆ ಹೈಕಮಾಂಡ್ ನ ಅಲ್ಲಿದ್ದಂತ ಯಾರ ಪೊಸಿಷನ್ಗಳು ಬದಲಾಗಿಲ್ಲ.
ಹ್ಮ್
ಬಹುಶಃ ಅಂತದೇ ಒಂದು ಸಭೆ ನಡೆದು ಇನ್ನೊಂದು ಸೀಕ್ರೆಟ್ ಡೀಲ್ ಆಗ್ಬೋದಾ ಅಂತ.
ಓಕೆ, ಈಗ ವಿನಾಕಾರಣ ಯಾವುದೇ ಕಾರಣ ಇಲ್ಲದೆ ಒಂದು ಒಪ್ಪಂದ ಆಗಿದೆ ಅನ್ನೋ ಕಾರಣಕ್ಕಾಗಿ ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಕೆಳಗೆ ಇಳಿಸದೆ ಆದ್ರೆ ಕುರ್ಚಿಯನ್ನ ಅಂದ್ರೆ ಅವರು ಏನು ಬಂಡಾಯವನ್ನ ತೋರದೆ ಬಿಟ್ಕೊಟ್ರು ಕೂಡ ಅದು ರಾಜ್ಯ ಕಾಂಗ್ರೆಸ್ ಮತ್ತು ಆಡಳಿತದ ಮೇಲೆ ಯಾವ ತರದ ಪರಿಣಾಮ ಬೀರ್ಬೋದು ಅಂತ ತಮ್ಗನ್ಸುತ್ತೆ?
ಬಹಳಷ್ಟು ಸಲ ಚರ್ಚೆಯಲ್ಲಿ ಬಂತು ಸಿದ್ದರಾಮಯ್ಯ ರಾಜಕೀಯದ ಸಂಧ್ಯಾ ಕಾಲದಲ್ಲಿದ್ದಾರೆ ಅಂತ ಹೇಳಿ. ಆದ್ರೆ ಆತ ಅವರೊಬ್ರು ವರ್ಚಸ್ವಿ ನಾಯಕ, ಮತ್ತೆ ಬಹಳಷ್ಟು ಕಾಂಗ್ರೆಸ್ ಕಾರ್ಯಕರ್ತರಿಂದ ಮತ್ತೆ ಶಾಸಕರಿಂದ ನಾಯಕ ಅಂತ ಅನಿಸ್ಕೊಂಡು ರಾಜಕೀಯ ಮಾಡ್ತಾ ಇರ್ತಕ್ಕಂತ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹಾಗಾಗಿ ಸಿದ್ದರಾಮಯ್ಯ ಅವ್ರೇನಾದ್ರೂ ಅವರಾಗಿಯೇ ಬಿಟ್ರೆ ಅಥವಾ ಅವ್ರನ್ನ ಕೆಳಗಿಳಿಸಿದ್ರೆ ಅಥವಾ ಅವ್ರಿಗೇನಾದ್ರೂ ಬೇರೆ ಇನ್ನೊಂದೇನಾದ್ರೂ ಕೊಟ್ರೆ ಅದನ್ನ ಕರ್ನಾಟಕದ ಕಾಂಗ್ರೆಸ್ನ ಕಾರ್ಯಕರ್ತರು ಶಾಸಕರು ಯಾವ ರೀತಿ ರಿಸೀವ್ ಮಾಡ್ತಾರೋ, ಆದ್ರೆ ಅವರನ್ನ ಹಿಂದುಳಿದ ವರ್ಗದ ನಾಯಕ ಅಂತ ನಂಬಿರ್ತಕ್ಕಂತ ಅವರ ಕಾರಣಕ್ಕಾಗಿಯೇ ಹಲವು ಮತ ಹಲವು ಮತಗಳನ್ನ ಹಾಕಿ ಶಾಸಕರನ್ನ ಗೆಲ್ಲಿಸಿದಂತ ಆ ಸಮುದಾಯಗಳೇನಿದೆ ಅವರು ಹೇಗೆ ಯೋಚನೆ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ ಇಲ್ಲಿ.
ಹಾಗಾಗಿ ಸಿದ್ದರಾಮಯ್ಯ ಏನಾದ್ರೂ ನಿರ್ಗಮಿಸ್ತಾರೆ ಅಂತಂದ್ರೆ ಆ ನಿರ್ಗಮನವನ್ನ ಅವರ ಜೊತೆಗಿದ್ದಂತ ಸಮುದಾಯ, ಈ ಹಿಂದುಳಿದ ವರ್ಗದ ಸಮುದಾಯ ಯಾವ ರೀತಿ ಸ್ವೀಕರಿಸುತ್ತೆ ಅನ್ನೋದ್ರ ಮೇಲೆ ಕರ್ನಾಟಕದ ಮುಂದಿನ ಎರಡು ವರ್ಷದ ರಾಜಕಾರಣ ನಿಂತಿರುತ್ತೆ. ಹಾಗಾಗಿ ಇಲ್ಲಿ ಮನಸ್ಸನ್ನ ಹದ ಮಾಡೋದು, ವಾತಾವರಣ ಸಿದ್ಧಪಡಿಸೋದು ಅಂತಂದ್ರೆ ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಕಾಂಗ್ರೆಸ್ ಶಾಸಕರಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಏನು ಸಿದ್ದರಾಮಯ್ಯ ನಾಯಕ ಅಂತ ನಂಬ್ಕೊಂಡಿದ್ದಾರೆ ಅವರಲ್ಲೂ ಸಹ ಒಂದು ಮಾನಸಿಕವಾದಂತ ಸಿದ್ಧತೆ ಬೇಕಾಗತ್ತೆ. ಆ ಸಿದ್ಧತೆ ಆಗ್ತಾ ಇಲ್ಲ, ಸಿದ್ದರಾಮಯ್ಯ ನಿರ್ಗಮನವನ್ನ ಅವರು ಬಯಸ್ತಾ ಇಲ್ಲ ಅನ್ನೋದು ಬಹುಶಃ ಒಂದು ವರದಿ ಇರ್ಬೋದು ಹೈಕಮಾಂಡ್ಗೆ. ಆ ಕಾರಣಕ್ಕಾಗಿ ಮೀನಾ ಮೇಷವನ್ನ ಎಣಿಸ್ತಾ ಇದೆ, ದಿನವನ್ನ ಮುಂದೂಡ್ತಾ ಇದೆ ಅಂತ ಅನಿಸ್ತಾ ಇದೆ.
ಓಕೆ, ಈಗ ಒಂದ್ ವೇಳೆ ಅದೇ ಪರಿಸ್ಥಿತಿ ಏನಾದ್ರೂ ಬಂತು ಅಂತಂದ್ರೆ, ನೀವ್ ಹೇಳ್ದಂಗೆ ಸಿದ್ದರಾಮಯ್ಯನವರು ಸ್ವ ಇಚ್ಛೆಯಿಂದ ಇಳಿದ್ರು, ಅದು ಪಕ್ಷದ ಮೇಲೆ ನೇರವಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ದೀರ್ಘಾವಧಿ ಪರಿಣಾಮ ಬೀರಿದ್ರು. ಡಿ ಕೆ ಶಿವಕುಮಾರ್ ಕೂಡ ಹಿಂದುಳಿದ ಅಂದ್ರೆ ಅಹಿಂದದ ವಿರೋಧಿ ಅನ್ನೋ ಒಂದು ಪಟ್ಟವನ್ನ ಕಟ್ಕೊಳ್ಬೇಕಾಗತ್ತಾ? ಆ ತರದ ಒಂದು ಸಾಧ್ಯತೆ ಇದೆಯಾ? ಡಿ ಕೆ ಶಿವಕುಮಾರ್ ಅವರ ಹಣೆ ಕಟ್ಬೋದು ಆ ತರದ ಸಾಧ್ಯತೆಗಳು ಅನ್ಸತ್ತೆ? ತಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ?
ಡಿ ಕೆ ಶಿವಕುಮಾರ್ ಒಬ್ಬ ಟ್ರಬಲ್ ಶೂಟರ್, ಮೊದ್ಲಿಂದನೂ ಟ್ರಬಲ್ ಶೂಟರ್. ಅವರಿಗೆ ಟ್ರಬಲ್ ಬಂದಾಗ ಅವ್ರು ಬಹುಶಃ ಇನ್ನೂ ಸ್ವಲ್ಪ ಸಮರ್ಥವಾಗಿ ಅದನ್ನ ಹೇಗೆ ನಿವಾರಣೆ ಮಾಡ್ಬೇಕು ಅಂತ ಹೇಳಿ ಮುಂದಾಗೋದು. ಅದೇ ಕಾರಣಕ್ಕೇನೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯವ್ರ ಬಗ್ಗೆ ಯಾವುದೇ ಮಾತಾಡ್ತಾ ಇಲ್ಲ, ಅವ್ರ ಬಗ್ಗೆ ಭಿನ್ನಮತದ ಮಾತುಗಳನ್ನು ಸಹ ಅವರು ನಲಿಫೈ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ಸಿದ್ದರಾಮಯ್ಯ ಅವ್ರನ್ನ ನಾನು ವಿರೋಧಿಸ್ತಾ ಇದ್ದೇನೆ ಅಂತ ಹೇಳಿ ಸ್ಪಷ್ಟವಾಗಿ ಎಲ್ಲೂ ಗೊತ್ತಾಗದೇ ಇರೋ ರೀತಿಯಲ್ಲಿ, ಅಂದ್ರೆ ಗೊತ್ತಾಗಿ ಒಳಗಿದೆ ಅಂತ ಅಲ್ಲ, ಆ ತರದ ಭಾವನೆಯನ್ನ ಅವರು ವ್ಯಕ್ತಪಡಿಸ್ತಾ ಇಲ್ಲ. ಸಿದ್ದರಾಮಯ್ಯವರ ನಾಯಕತ್ವ, ಸಿದ್ದರಾಮಯ್ಯವರ ಮಾರ್ಗದರ್ಶನ, ಆಮೇಲೆ ಸಿದ್ದರಾಮಯ್ಯವರ ಆಶೀರ್ವಾದ, ಇವೆಲ್ಲವೂ ಸಹ ಮುಖ್ಯಮಂತ್ರಿಗೆ, ಮುಂದಿನ ಮುಖ್ಯಮಂತ್ರಿಗೆ ಬೇಕಾಗುತ್ತೆ. ಸಿದ್ದರಾಮಯ್ಯ ಅಂದ್ರೆ ಅವರು ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಅಥವಾ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ ಮಾತ್ರ ಅಲ್ಲ ಅವರು. ಆ ನಿಟ್ಟಿನಲ್ಲಿ ಅವರ ವಿರೋಧವನ್ನ ಕಟ್ಟಿಕೊಂಡು ಅಥವಾ ಆ ರೀತಿ ಯಾವ್ದಾದ್ರು ಒಂದು ನಡೆಯಿಂದಾಗಿ ಡಿ ಕೆ ಶಿವಕುಮಾರ್ ಅಹಿಂದ ವಿರೋಧಿ ಅಂತ ಹೇಳ್ಕೊಳ್ಳುವಂತ ಪ್ರಸಂಗ ಬಂತು ಅಂತಂದ್ರೆ ಅದು ನಿಜವಾಗ್ಲೂ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಕಾಂಗ್ರೆಸ್ಗೆ ನೇರ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಅಹಿಂದ ವಿರೋಧಿ ಅಂತ ಪಟ್ಟ ಕಟ್ಕೊಳ್ಳೋಕೆ, ಆ ರೀತಿ ಹೇಳ್ಸ್ಕೊಳ್ಳೋಕೆ ಡಿ ಕೆ ಶಿವಕುಮಾರ್ ಈ ಕ್ಷಣದಲ್ಲೂ ಸಹ ಅವರು ಆ ತರ ಪ್ರಯತ್ನ ಮಾಡ್ತಾ ಇಲ್ಲ. ಬಹುಶಃ ಅದು ಅವ್ರ ಮನಸ್ಸಿನಲ್ಲೂ ಇಲ್ಲ ಅನಿಸ್ತಾ ಇದೆ. ಯಾಕಂದ್ರೆ ಅದರ ಪರಿಣಾಮಗಳು, ಅದರ ದುರಂತಗಳು ಅವರಿಗೆ ಗೊತ್ತು. ಸ್ವತಃ ಟ್ರಬಲ್ ಶೂಟರ್, ಈ ತರದ ಟ್ರಬಲ್ ಅನ್ನ ಬಹುಶಃ ಅವ್ರು ಫೇಸ್ ಮಾಡ್ತಾರೆ. ಅಹಿಂದ ವಿರೋಧಿ ಅಂತೇಳಿ ಅವ್ರು ಯಾವ ಸಂದರ್ಭದಲ್ಲೂ ಕೇಳಿಸ್ಕೊಳ್ಳಲ್ಲ. ಸಿದ್ದರಾಮಯ್ಯ ಅಕಸ್ಮಾತ್ ಆಗಿ ಅವರು ಸ್ವಯಂ ತ್ಯಾಗ ಮಾಡಿ ಮುಖ್ಯಮಂತ್ರಿ ಸ್ಥಾನವನ್ನ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡ್ತೀವಿ ಅಂತ ಅಂದ್ರೂ ಸಹ ಡಿ ಕೆ ಶಿವಕುಮಾರ್ ಅವರು ನಾನು ಸಿದ್ದರಾಮಯ್ಯ ಅವರ ಜೊತೆಗೆ ಇದ್ದೇನೆ, ನಿರಂತರವಾಗಿ ಜೊತೆಗಿದ್ದೇನೆ ಅಂತಾನೆ ತೋರಿಸ್ಕೋತಾರೆ ಹೊರತು ಬೇರೆ ತರ ತೋರಿಸ್ಕೊಳ್ಳೋ ಸಾಧ್ಯತೆ ಇಲ್ಲ ಇಲ್ಲಿ.
Done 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 okay Honnali Chandrashekhar ಅವರು, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.